ಸಂಬಳ ಹಿಂಬಾಕಿ, ವೇತನ ಪರಿಷ್ಕರಣೆ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಸಾರಿಗೆ ನೌಕರರು ಆರಂಭಿಸಿರುವ ಮುಷ್ಕರಕ್ಕೆ ರಾಯಚೂರಿನಲ್ಲೂ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ರಾಯಚೂರು ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಬೆಳಗಿನ ಜಾವ ಪ್ರಯಾಣಿಕರು ಸಂಕಷ್ಟಕ್ಕೀಡಾದರು. ಬಸ್ ಸಂಚಾರ ಇಲ್ಲದ ಬಗ್ಗೆ ಮಾಹಿತಿ ಇಲ್ಲದೆ ದೂರದ ಪ್ರಯಾಣಕ್ಕೆಂದು ಬಸ್ ನಿಲ್ದಾಣ ತಲುಪಿದ್ದ ಮಹಿಳೆಯರು, ವಯಸ್ಕರು ಸಾರಿಗೆ ಸಿಬ್ಬಂದಿಯಿಂದ ಮಾಹಿತಿ ಪಡೆದು ಮನೆಗೆ ವಾಪಸ್ ಹಿಂತಿರುಗುತ್ತಿರುವ ದೃಶ್ಯಗಳು ಆರಂಭದಲ್ಲಿ ಕಂಡುಬಂದವು. ಮುಷ್ಕರದ ದುರ್ಲಾಭ ಪಡೆಯಲು ಖಾಸಗಿ ವಾಹನಗಳು ಸಜ್ಜಾಗಿದ್ದವು. ಪ್ರಯಾಣಿಕ ಪರಿಸ್ಥಿತಿಯ ದುರುಪಯೋಗಕ್ಕೆ ಮುಂದಾಗಿ ದುಪ್ಪಟ್ಟು ದರ ವಿಧಿಸಿ ಪ್ರಯಾಣಿಕರಿಗೆ ತೊಂದರೆ ಕೊಡಲು ಪ್ರಾರಂಭಿಸುತ್ತಿರುವಾಗಲೇ ಬೆಳಗ್ಗೆ 9 ಗಂಟೆಗೆ ಬಸ್ಗಳು ರಸ್ತೆಗಿಳಿದವು. ಇದರಿಂದ ಪ್ರಯಾಣಿಕರು ನಿಟ್ಟುಸಿರು ಬಿಟ್ಟರು. ಇದಕ್ಕೂ ಮೊದಲು ಬಸ್ ನಿಲ್ದಾಣದಲ್ಲಿ ಬಸ್ಗಳಿಲ್ಲದೆ ಪ್ರಾಂಗಣ ಬಿಕೋ ಎನ್ನುತ್ತಿತ್ತು. ತುರ್ತು ಕಾರ್ಯಗಳಿಗೆ ಹೋಗುವ ಅನೇಕರು ಖಾಸಗಿ ವಾಹನಗಳಲ್ಲಿ ಹೆಚ್ಚಿನ ದರ ತೆತ್ತು ಪ್ರಯಾಣ ಬೆಳೆಸಿದರು. ಬಸ್ ಇಲ್ಲದ ಕಾರಣ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸಂಕಷ್ಟಕ್ಕೀಡಾದರು. ಗ್ರಾಮೀಣ ಭಾಗದ ಶಾಲಾ ಮಕ್ಕಳು ಟಾಟಾ ಏಸಿ ವಾಹನವನ್ನೇರಿ ಶಾಲೆಗೆ ಹೋಗುತ್ತಿರುವುದು ಕಂಡುಬಂತು.